ಹಲೋ, ಎಲ್ರಿಗೂ ನಮಸ್ಕಾರ. ಇದೊಂದು ಸಂಡೇ ವ್ಲಾಗ್ ಆಗಿರುತ್ತೆ. ಸಂಡೇ ಆ್ಯಕ್ಚುಲಿ ನಮ್ಮ ಊರ ಹತ್ರ ತಾವರೆಕೆರೆ ಅಂತ ಸುಮಾರು ಜನಕ್ಕೆ ಗೊತ್ತಿರುತ್ತೆ ಅನಿಸುತ್ತೆ. ಸುತ್ತಮುತ್ತ ಹಳ್ಳಿಯಿಂದ ಎಲ್ಲ ಸೊಪ್ಪು ತರಕಾರಿ ಎಲ್ಲ ಫ್ರೆಶ್ ಆಗಿ ಬೆಳೆದಿರೋ ತೊಗೊಬರ್ತಾರೆ. ಸೊ ನಾನು ನಮ್ಮ ಆಂಟಿ ಮನೆಗೆ ಹೋದಾಗೆಲ್ಲ ಈ ಸಂತೆಗೆ ಹೋಗೋದು ಮಿಸ್ ಮಾಡೋದೇ ಇಲ್ಲ.
ನಿಂಗೊಂದು ಬೇಕಾ?
ನಿಯರೇ ನಡೆಯುತ್ತೆ ಸಂತೆ.
ಒಂದ್ ಕೊಡಿ ಅಣ್ಣ.
ಸೊ ನನಗೆ ಏನೇನು ಬೇಕೋ ಆಂಟಿ ಜೊತೆ ಕರ್ಕೊಂಡೋಗಿ ಎಲ್ಲನೂ ತೊಗೊಂಡು ಬಂದೆ. ನಮ್ಮ ಆಂಟಿ ಸ್ವಲ್ಪ ಚೌಕಾಸಿ ಎಲ್ಲ ಮಾಡಿ ಕೊಡಿಸ್ತಾರೆ ಅಂದ್ಬಿಟ್ಟು ನಾನು ಅವ್ರ ಜೊತೆ ಹೋಗಿದ್ದೆ. ಎಲ್ಲನೂ ಫ್ರೆಶ್ ಆಗಿ ಏನೇನು ಬೇಕೋ ಎಲ್ಲ ತೊಗೊಬಂದಿದ್ದೆ. ಈರುಳ್ಳಿ, ಬೆಳ್ಳುಳ್ಳಿ, ನೆಲದವರೆಕಾಯಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ನಾರ್ಮಲ್ ಎಸೆನ್ಷಿಯಲ್ ಆಗಿ ಏನೇನು ಬೇಕೋ ಆ ಥರ ಎಲ್ಲನೂ, ತರಕಾರಿ, ಸೊಪ್ಪು ಎಲ್ಲ ತೊಗೊಬಂದಿದ್ದೆ. ಹಾಗೆ ಅಜ್ಜಿ ಎಲ್ಲ, ನಾವೆಲ್ಲ ಅಲ್ಲೇ ಉಳ್ಕೊಂಡಿದ್ರಿಂದ ಅಜ್ಜಿನೂ ಕೂಡ ಕ್ಲೀನ್ ಮಾಡಿಕೊಟ್ರು. ಸೊ ನಾನೆಲ್ಲ ಕ್ಲೀನ್ ಮಾಡಿ, ಪ್ಯಾಕ್ ಮಾಡಿ, ಎಲ್ಲ ಕವರ್ಗೆ ಅಲ್ಲೇ ಇಟ್ಕೊಬಿಟ್ಟಿದ್ದೆ. ಅರ್ಧ ಕೆಲಸ ಮುಗ್ದೋಗಿತ್ತು ಅಂತಲೇ ಹೇಳ್ಬೋದು. ಅದಾದಮೇಲೆ ನುಗ್ಗೆ ಸೊಪ್ಪು ತಂದಿದ್ರು ಊರಿಂದ ಅಂದ್ಬಿಟ್ಟು, ಅದನ್ನು ಕೂಡ ನನ್ನ ತಂಗಿಯರು ಮತ್ತು ನಮ್ಮ ಅಜ್ಜಿ ಕ್ಲೀನ್ ಮಾಡಿಕೊಡ್ತಾಯಿದ್ರು. ಅದಾದಮೇಲೆ ಸಂಡೇ ಸ್ವಲ್ಪ ಫ್ರೀ ಇದ್ದರು ಅಂದ್ಬಿಟ್ಟು ಹಸ್ಬೆಂಡ್ ಹೋಗಿ, ನಮಗೆ ಮೂರು ಗಿಡ ಸಿಕ್ಕಿತ್ತು, ಮೀನ್ಸ್ ಕೊಟ್ಟಿದ್ರು ಗಿಫ್ಟ್ ಥರ, ತೆಂಗಿನ ಗಿಡಗಳು. ಅದನ್ನು ಕೂಡ ನಾಟಿ ಅಂದರೆ ಹಾಕಿಸ್ತಾ ಇದ್ರು. ಯಾಕೆಂದರೆ ಸಂಡೇ ಮಾತ್ರ ಅಲ್ಲ ಸಿಗೋದು, ಹಸ್ಬೆಂಡ್ಗೆ ಅವ್ರಿಗೆ ಬಗ್ಗಿ ಪುನೀತ್ಗೆ ಹಾಕೋಕ್ಕಾಗಲ್ಲ ಅಂದ್ಬಿಟ್ಟು ಒಬ್ರು ಅಂಕಲ್ಗೆ ಹೇಳಿ ಹಾಕಿಸ್ತಾ ಇದ್ರು. ಇದು ನಿಂಬೆಹಣ್ಣು ನಮ್ಮ ಗಿಡದ, ನಮ್ಮ ಮರದಲ್ಲೇ ಬಿಟ್ಟಿರೋ ಅಂಥದ್ದು ನಿಂಬೆಹಣ್ಣು. ಅಲ್ಲಿ ತುಂಬ ನಿಂಬೆಹಣ್ಣು ಬಿಡುತ್ತಂತೆ ಅಂದ್ಬಿಟ್ಟು ಪುನೀತ್ ಸ್ವಲ್ಪ ತೊಗೊಂಬಂದಿದ್ರು. ಅದಾದಮೇಲೆ ನಾನು ಮಧ್ಯಾಹ್ನ ಊಟಕ್ಕೆ ಆಂಟಿ ಮನೇಲೆ ಎಲ್ರಿಗೂ ನಾನೇ ಚಪಾತಿ ಮತ್ತು ಹೆಣ್ಗಾಯಿ ಬದನೆಕಾಯಿ ಗೊಜ್ಜು ಬರುತ್ತಲ್ಲ, ಅದನ್ನು ಮಾಡಿದ್ದೆ. ಆ್ಯಕ್ಚುಲಿ ನಂಗೊಬ್ಬರು ಫೇವ್ರೇಟ್ ಯೂಟ್ಯೂಬರ್ ಇದ್ದಾರೆ, ಅವ್ರದ್ದು ರೆಸಿಪಿ ಇದನ್ನು ಕಾಪಿ ಮಾಡಿ ಮಾಡಿದ್ದು. ಟೇಸ್ಟ್ ತುಂಬ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಸೇಮ್ ಉತ್ತರ ಕರ್ನಾಟಕ ಸ್ಟೈಲ್ ಮಾಡ್ತಾರಲ್ಲ, ಅದೇ ಥರ ಟೇಸ್ಟ್ ಇತ್ತು. ಚಟ್ನಿ ಪುಡಿ ಒಂದಿರಲಿಲ್ಲ. ಈಗ ಪ್ರೆಸೆಂಟ್ ಸಿಚುವೇಶನು, ದುಡ್ಡು, ಒಡವೆ, ಆಸ್ತಿ ಇರೋರೆಲ್ಲ ನಿಜವಾದ ಶ್ರೀಮಂತರು. ಯಾರ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯವಂತರಾಗಿರ್ತಾರಲ್ಲ, ಅವರೇ ಹೇಳಬೇಕು ಅಂದರೆ ನಿಜವಾದ ಶ್ರೀಮಂತರು. ಆ್ಯಕ್ಚುಲಿ ನಮಗೆ ಈ ಒಂದು ಅಕ್ಟೋಬರ್ ಏನಿದೆಯಲ್ಲ, ಎಲ್ಲರೂ ಒಂದು ಕಡೆಯಿಂದ ನಾನೊಬ್ಬಳೇ ಚೆನ್ನಾಗಿದ್ದಿದ್ದು ಅಂದರೆ, ಮಿಕ್ದವರೆಲ್ಲ ಆರೋಗ್ಯ ಹುಷಾರು ತಪ್ಪಿ ಹಾಸ್ಪಿಟಲ್ ಅಡ್ಮಿಟ್ ಆಗಿ ಆ ಥರ ಎಲ್ಲ ಬರೀ ಹಾಸ್ಪಿಟಲ್ಲೇ ಸುತ್ತಾಟ ಆಗಿಬಿಡ್ತು ನಮ್ದು ಅಕ್ಟೋಬರ್ ಮಂತ್ ಫುಲ್ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ 15 ಡೇಸು. ಸೊ ಅದಕ್ಕೆ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ದೇವರ ಆಶೀರ್ವಾದ ತೊಗೊಳ್ಳೋಣ ಅಂತ ಟೆಂಪಲ್ಗೆ ಹೋಗಿದ್ವಿ.